ಹೆಣ್ಣು ಮನಸ್ಸು ಮಾಡಿದರೆ ಏನಾಗತ್ತೆ ಈ ಜಗತ್ತಿನೊಳಗ? ಹೆಣ್ಣು ಈ ಜಗತ್ತಿನಲ್ಲಿ ಸೃಷ್ಟಿಕರ್ತಳು, ಅವಳಿಗೆ ಉತ್ಪತ್ತಿಯ ಶಕ್ತಿ ಇದೆ ಅನ್ನುವಂಥದ್ದನ್ನ ನಾನು ಮೂರು ದಿವಸದಿಂದ ನಿಮಗೆ ಹೇಳ್ಕೊಂಡು ಬರಾಕತ್ತೇನೆ. ಇಲ್ಲಿ ಒಬ್ಬ ತಾಯಿ ಇದ್ಲು, ಬಹಳ ದೊಡ್ಡ ಮಹಾರಾಣಿ ಆಕಿ. ಇದನ್ನು ಗಮನ ಇಟ್ಟು ಕೇಳಬೇಕು ನೀವು. ಬಹಳ ದೊಡ್ಡ ಮಹಾರಾಣಿ, ಸಣ್ಣ ವಯಸ್ಸು. ಎಷ್ಟು ಸಣ್ಣ ವಯಸ್ಸು ಅಂತಂದ್ರ ಇಡೀ ಜಗತ್ತಿಗೆ ಸಂದೇಶವನ್ನು ಕೊಡುವಂತ ದೊಡ್ಡ ಮಹಾರಾಣಿ. ಆಕೆಗೆ ಸಂಸ್ಕಾರ ಎಷ್ಟು ಚಲೋ ಇತ್ತು ಅಂತಂದ್ರೆ, ಅವಳ ವಿದ್ಯಾಭ್ಯಾಸಕ್ಕಾಕಿ ಹಿಂದಿನ ಕಾಲದೊಳಗೆ ರಾಜಮನೆತನಕ್ಕೆ ಏನಿತ್ತು ಅಂತಂದ್ರೆ, ದೊಡ್ಡ ದೊಡ್ಡ ಕಾಡಿನೊಳಗ ಅವರ ಯುವರಾಣಿಯರಿಗಾಗಿ ಏನು ಮಾಡ್ತಿದ್ರು ಅಂತಂದ್ರೆ, ಒಂದೊಂದು ಸಣ್ಣ ಸಣ್ಣ ಕುಟೀರಗಳನ್ನು ಕಟ್ಟಿಕೊಟ್ಟು ಅಲ್ಲಿ ದೊಡ್ಡ ದೊಡ್ಡ ಮಹಾತ್ಮರ ವಾಣಿಯನ್ನ, ಸಂತರ ಶರಣರ ಮಹಾತ್ಮರ ಮಾರ್ಗದರ್ಶನವನ್ನು ಮಾಡ್ತಿದ್ರು. ಬಹಳ ದೊಡ್ಡ ಋಷಿಯವರು. ಅವ್ರೇನು ಮಾಡ್ತಿದ್ರು ಅಂದ್ರೆ, ನದಿ ಹರಿತಿತ್ತು, ಆ ಕಾಡಿನೊಳಗೆ ಒಂದು ನದಿ ಹರಿತಿದ್ರು. ಅವರ ನಿತ್ಯ ಕೆಲಸ ಏನು ಅಂತಂದ್ರ, ಅವರು ಹಿಂಗೆ ಹೋಗ್ತಿದ್ರು, ಹಿಂಗೆ ಬರ್ತಿದ್ರು. ಬರುವತ್ಯಾಗ ಸಾಯಂಕಾಲ ಮತ್ತು ಬೆಳಿಗ್ಗೆ ಆ ನದಿ ಒಳಗ ಸಂಧ್ಯಾ ವಂದನೆಗಳನ್ನು ಮುಗಿಸ್ಕೊಂಡು, ತಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು, ಸ್ನಾನ ಪೂಜಾದಿಗಳನ್ನು ಮುಗಿಸ್ಕೊಂಡು ಅವರು ಆಶ್ರಮಕ್ಕೆ ಹೋಗ್ತಿದ್ರು. ಆಶ್ರಮದ ಪಕ್ಕದೊಳಗ ಏನಿತ್ತು ಅಂತಂದ್ರ, ಆ ಯುವರಾಣಿಗೆ ಉಳ್ಕೊಳಕ್ ಒಂದು ಸಣ್ಣ ಅರಮನೆ ಇತ್ತು. ತನ್ನೆಲ್ಲ ಸಖಿಯರನ್ನ ಕರ್ಕೊಂಡು ಆಕೆ ಏನ್ ಮಾಡ್ತಿದ್ಲು ಅಂತಂದ್ರೆ, ನಿತ್ಯ ಹೋಗ್ತಿದ್ಲು ಬರ್ತಿದ್ಲು, ನಿತ್ಯ ಹೋಗ್ತಿದ್ಲು ಬರ್ತಿದ್ಲು. ಸಾಯಂಕಾಲದ ಸಮಯ ಸರಿಸುಮಾರು ಒಂದು ಐದು ಗಂಟೆ ಆಗಿತ್ತು. ಐದು ಗಂಟೆ ಸಮಯದೊಳಗ ಇನ್ನೇನು ತನ್ನೆಲ್ಲ ಗೆಳತಿಯರನ್ನ ಕರ್ಕೊಂಡು ಆಕೆ ಏನ್ ಮಾಡಕತ್ತಿದ್ಲು ಅಂತಂದ್ರೆ, ವಾಯು ವಿಹಾರಕ್ಕೆ ಹೊಂಟಿದ್ಲು. ಎದಕ್ರಿ ಅಂದ್ರೇನು? ವಾ ಕಿಂಗ್. ವಾಕ್ ಮಾಡಿದ್ರೆ ಕಿಂಗ್ ಹಾಕಿರಿ, ಇಲ್ಲಕ್ಕಂದ್ರೆ ಆಗಾಕ್ ಬರಂಗಿಲ್ಲ, ಹೌದಲ್ಲ? ಆಕೆ ಏನ್ ಮಾಡಕತ್ತಿದ್ಲು ಅಂತಂದ್ರ, ವಾಕಿಂಗ್ ಮಾಡ್ಕೋಂತ ಹಿಂಗ ಬರಾಕತ್ತಿದ್ಲು ವಾಯು ವಿಹಾರ. ಆವಾಗ ಗುರುಗಳು ನೋಡಿರ್ಲಿಲ್ಲ. ಅವ್ರ ಅವ್ರ ಚಿತ್ತ ಯಾ ಕಡೆ ಅಂತಂದ್ರ ತಮ್ಮ ನಿತ್ಯ ಕರ್ಮಗಳ ಕಡೆ. ಗುರುಗಳು ಏನ್ ಮಾಡಿದ್ರು ಅಂದ್ರೆ, ದಡ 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 ಏನ್ ಮಾಡಿದ್ರು ಅಂದ್ರೆ, ಹೊಳೆಯಾಗಿ ಇಳಿದ್ರು ಅವರು. ಹೊಳೆಯಾಗಿ ಇಳಿದು ಒಂದು ಎದಿಮಟ್ಟ ನೀರಿತ್ತು, ಮುಳುಗಿದ್ರು ಮೂರು ಸಾರಿ. ತಮ್ಮ ನಿತ್ಯ ಕರ್ಮಗಳು ಏನ್ ಮಾಡ್ಕೋಬೇಕು, ಎಲ್ಲ ಮೈ ಕೈಗಳನ್ನು ಶುಚಿತ್ವ ಮಾಡಿಕೊಂಡು ಇನ್ನೇನು ಹೊರಗೆ ಬರ್ಬೇಕಂದ್ರು ಅಲ್ಲೇನು ಆ ಮಹಾರಾಣಿ ಯುವರಾಣಿ ರಾಣಿ ಬರಾಕತ್ತಿದ್ಲಲ್ಲ, ಗುರುಗಳನ್ನ ನೋಡಿದ್ಲು. ಎಂಥ ಪೂಜ್ಯನೀಯ ಭಾವ ಆ ತಾಯಿಗೆ. ಗುರುಗಳನ್ನು ನೋಡಿದ ಮೇಲೆ ಗುರುಗಳು ಇನ್ನೇನು ಇಲ್ಲೇ ಅದಾರ, ಆ ಗುರುಗಳ ದರ್ಶನವನ್ನು ಮಾಡಿ ಅವರ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿ ನನ್ನ ಮುಂದೆ ಹೋದ್ರೆ ಸಾಕು, ನನ್ನ ಜೀವನ ಪಾವನ ಆದೀತು ಅಂತ ಹೇಳಿ ಆ ತಾಯಿ ಏನು ಮಾಡಿದ್ಲು ಅಂತಂದ್ರೆ, ಆ ಋಷಿಮುನಿ ವರ್ಯರಿಗೆ ವಂದಿಸಬೇಕು ಅಂತ ಹೇಳಿ ನಮಸ್ಕರಿಸಬೇಕು ಅಂತ ಹೇಳಿ ಅಲ್ಲೇ ನಿಂತ್ಲು. ಗುರುಗಳು ಆ ಆ ಯುವರಾಣಿಯನ್ನು ನೋಡಿರ್ಲಿಲ್ಲ. ಇನ್ನೇನು ಹಿಂಗೆ ಬರಬೇಕು ಅನ್ನೋದ್ರೊಳಗ ಯುವರಾಣಿಯನ್ನು ನೋಡಿದ್ರು, ಅಲ್ಲೇ ನಿಂತು ಬಿಟ್ರು ಗಪ್ಪನವ್ರು.
ಗುರುಗಳು ಹೊರಗೆ ಬರವಲ್ರು, ರಾಣಿ ಅಲ್ಲೇ ನೋಡ್ಕೊಂತ ನಿಂತ್ಲು. ಯಾವಾಗ ರಾಣಿ ಹೆಣ್ಣು ಮಗಳು ನೋಡ್ಕೊಂತ ನಿಂತ್ಲು, ಗುರುಗಳು ಹೊರಗೆ ಬರವಲ್ರು. ಇನ್ನೇನು ರಾಣಿಯರು ಹೊಂಟಾರ, ಪಾಪ ಅವರು ವಾಯು ವಿಹಾರ ಮುಗಿಸ್ಕೊಂಡು ತಮ್ಮ ಅರಮನೆಗೆ ಹೋಗ್ತಾರ, ಒಂದ್ ಸ್ವಲ್ಪ ನಿಂತು ನಾವು ಹೋದ್ರಾತು ಅಂತ ಹೇಳಿ ಗುರುಗಳು ಅಲ್ಲೇ ನಿಂತರು. ಗುರುಗಳಿಗೆ ನಮಸ್ಕಾರ ಮಾಡೇ ನಾ ಮುಂದೆ ಹೋಗ್ಬೇಕು ಅಂತ ಹೇಳಿ ರಾಣಿ ಅಲ್ಲೇ ನಿಂತ್ಲು. ನಿಂತಾಗ ಇತ್ತಾಗ ಗುರುಗಳು ಮುಂದೆ ಬರವಲ್ರು, ಅತ್ತಾಗ ಆ ರಾಣಿನೂ ಯುವರಾಣಿನೂ ಮುಂದೆ ಬರವಲ್ಲು. ಆವಾಗ ಶಿಷ್ಯರು ಹೆಂಗಿರ್ತಾರ ಅನ್ನೋದಕ್ಕೆ ಹೇಳ್ತೀನಿ, ತೀಕ್ಷ್ಣಮತಿಗಳಾದಂಥವ್ರು ಹೆಂಗಿರ್ತಾರ ಅಂತ ಹೇಳ್ತೀನಿ ನಿಮಗೆ, ಸಂಸ್ಕಾರವಂತರು ಹೆಂಗಿರ್ತಾರ ಅಂತ ಹೇಳ್ತೀನಿ. ಆವಾಗ ಗುರುಗಳ ತದೇಕ ಚಿತ್ತದ ಆ ಒಂದು ಮುಖವನ್ನು ನೋಡಿ ಯುವರಾಣಿಗೆ ಅರ್ಥ ಆಯಿತು, ಓಹೋ ನನ್ನ ಗುರುಗಳು ಏನೋ ಒಂದು ಸಂದಿಗ್ಧ ಪರಿಸ್ಥಿತಿ ಒಳಗೆ ಸಿಕ್ಕಾಕೊಂಡಾರ, ಅವ್ರಿಗೆ ಯಾಕೋ ಹೊರಗೆ ಬರಕ ಆಗವಲ್ದು, ಅಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅಂತ ತಿಳ್ಕೊಂಡ್ಲು. ಮನದೊಳಗ ಆ ಗುರುವಿನ ಧ್ಯಾನವನ್ನ ಮಾಡ್ತಾ ತನ್ನೆಲ್ಲ ಸಖಿಯರನ್ನು ಮತ್ತೊಂದು ಕಡೆ ಗಮನ ಸೆಳೆದು, ತನ್ನ ಸಖಿಯರನ್ನ ಬೇರೆ ಕಡೆಗೆ ಗಮನ ಸೆಳೆದ್ಲು. ಆಕೆಗೆ ಗೊತ್ತಾಯ್ತು ನನ್ನ ಗುರುಗಳಿಗೆ ಎಂಥ ಪರಿಸ್ಥಿತಿ ಬಂದತೆ ಅಂತ ಹೇಳಿ ತನ್ನ ಪಿತಾಂಬರ, ಹಿಂದಿನ ಕಾಲದ ಮಹಾರಾಣಿಯರು ಪಿತಾಂಬರವನ್ನ ಎಂಥದ್ದು ಉಟ್ಕೊಳ್ತಿದ್ರು ಅಂತಂದ್ರ ಅವರ ಸರಿಗಿನೊಳಗೆ ಬಂಗಾರ ರತ್ನ ವಜ್ರ ವೈಡೂರ್ಯಗಳ ಲೇಪನ ಇರ್ತಿತ್ತು. ಒಂದಗೇನು ಅಗಲ, ಒಂದು ಮಳ ಉದ್ದ. ತನ್ನ ಸಖಿಯರಿಗೆ ಗೊತ್ತಾಗಲಂಗ ಪರ್ನ ಹರಿದ್ಲು. ಹರಿದು ಅವ್ರು ಇತ್ತಾಗ ನೋಡಲಂಗ ಒಂದು ಹಳ್ಳದ್ರಾಗ ಸುತ್ತಿ ಗುರುಗಳಿಗೆ ಒಗದ್ರ ತೇಲ್ಕೊಂತ ಹೋಗಿ ಗುರುಗಳ ಹತ್ರ ಸಿಕ್ತಂತ. ಗುರುಗಳು ಧನ್ಯೋಸ್ಮಿ ಅಂತ ಹೇಳಿ ಅದನ್ನ ಧರಿಸಿದ್ರಂತ. ಅವರ ಒಳ ಉಡುಪು ಏನಾಗಿತ್ತು ಅಂತಂದ್ರೆ ಅದಕ್ಕೆ ಕೌಪಿನ ಅಂತ ಕರೀತಾರ. ಅದು ನೀರಿನ ಸೆಳವಿಗೆ ಹರಿದು ಹೋಗಿತ್ತು. ಹೆಣ್ಣು ಮಕ್ಕಳ ಮರ್ಯಾದೆ ಪ್ರಶ್ನೆ, ನಾ ಹಂಗ ಹೋಗಬಾರದು, ಅವರ ಮನಸ್ಸಿಗೆ ಏನಾದರೂ ದಾಸಿಯಾಗಿತ್ತಲ್ಲ ಘಾಸಿಯಾಗಿತ್ತಲ್ಲ ಅಂತ ಹೇಳಿ ಗುರುಗಳು ಅಲ್ಲೇ ನಿಂತಿದ್ರು. ಯಾವಾಗ ಯುವರಾಣಿ ಆ ಬಟ್ಟೆಯನ್ನ ಅಲ್ಲೇ ಹರಿದು ಗುರುಗಳಿಗೆ ಕೊಟ್ರಲ್ಲ, ಕೊಟ್ಟ ತಕ್ಷಣವೇ ಅದನ್ನು ಹಾಕೊಂಡು ಗುರುಗಳು ಹೊರಗಡೆ ಬಂದರು. ಏ ಗುರುಗಳು ಹೊರಗಡೆ ಬಂದರು ಬರ್ರಿ ಅಂತ ಹೇಳಿ ಅವರೆಲ್ಲ ಸಖಿಯರನ್ನು ಕರ್ಕೊಂಡು ಹೋಗಿ ನಮಸ್ಕಾರವನ್ನು ಮಾಡಿದಾಗ ಗುರುಗಳು ಒಂದೇ ಒಂದು ಆಶೀರ್ವಾದವನ್ನು ಮಾಡಿದ್ರಂತೆ. ತಾಯಿ, ನೀ ಏನು ನನಗೆ ಬಂದಿರುವಂಥ ಕಷ್ಟವನ್ನು ನಿವಾರಣೆಯನ್ನು ಮಾಡಿ ನಿನ್ನ ಪಿತಾಂಬರವನ್ನು ಹರಿದು ಒಂದು ಗೇನು ಅಗಲ ಒಂದು ಮಳ ಉದ್ದದ ಈ ಬಟ್ಟೆಯನ್ನ ದಾನ ಮಾಡಿಯಲ್ಲ, ನೀ ಏನು ದಾನ ಮಾಡಿಯಲ್ಲ, ಮುಂದೆ ಒಂದು ದಿವಸ ಹೇಗೆ ಈಗ ನನ್ನ ಮಾನ ಹೋಗುವಂತ ಪರಿಸ್ಥಿತಿ ಬಂದಿತ್ತಲ್ಲ, ನನ್ನ ಮಾನ ನೀ ಇವತ್ತು ಕಾಪಾಡಿ ಅಂದ್ರ ಈ ಈ ನಿನ್ನ ಅರಿವಿ ಏನು ದಾನ ಮಾಡಿ ಅಲ್ಲ, ಮುಂದೆ ಒಂದು ದಿವಸ ಇದು ನಿನ್ನ ಮಾನವನ್ನ ಕಾಪಾಡುತ್ತದೆ ಅಂತ ಹೇಳಿದ್ರಂತ. ಆಕಿ ಯೌವನಕ್ಕೆ ಬಂದು ಮದುವೆಯಾಗಿ ಹೋಗುವಂತ ಸಂದರ್ಭದೊಳಗ ದುಶ್ಯಾಸನ ಅವಳ ಸೀರೆಯನ್ನ ಎಳೆಯುವಾಗ ಆ ಭಗವಂತ ಋಷಿ ಹೇಳಿರುವಂಥ ಆ ವರ ಏನಾಗಿತ್ತು ಅಂದ್ರೆ ಸತ್ಯ ಆಗಿತ್ತಂತ. ಆಕೆ ದ್ರೌಪದಿ ದ್ರೌಪದಿ ದ್ರೌಪದಿ.
ನಾನು ಇಲ್ಲಿ ನಿಮಗೆ ಹೇಳೋದೇನು ಅಂದ್ರ, ಎಚ್ಚರ ಸ್ವಾಮಿಯ ಜಾತ್ರಾ ಮಹೋತ್ಸವದೊಳಗೆ ನಾವೆಲ್ಲ ಭಾಗಿಗಳಾಗೇವಿ. ನಡೆದ ನಾಲ್ಕು ದಿವಸ ಆಗೈತಿ. ನಾಲ್ಕು ದಿವಸದೊಳಗೆ ಸುಮ್ಮನೆ ಗಪ್ಪನ ಗಡದ ಹಿಂಗ ಕುಂತೇವಿ. ಏನಾದ್ರೂ ನಮ್ಮಿಂದ ಒಂದಿಷ್ಟು ದಾನಗಳಾಗಬೇಕಲ್ಲ, ಏನಾದ್ರೂ ಒಂದಿಷ್ಟು ಕೊಡಬೇಕಲ್ಲ. ಬರೀ ಒಂದಿಷ್ಟು ಬಟ್ಟಿ ದಾನ ಮಾಡಿದ್ದಕ್ಕ ಮಾನನ ಕಾಪಾಡುವಂತಹ ವ್ಯವಸ್ಥೆ ಭಗವಂತನ ಕಡೆಯಿಂದ ಆಯ್ತು ಅಂತಂದ್ರ ನಾವೆಲ್ಲರೂ ಏನ್ ಮಾಡಬೇಕು ಅಂತಂದ್ರೆ ದಾನಗಳ ಧರ್ಮಗಳ ಹಾದಿಯೊಳಗೆ ನಡಿಬೇಕು. ನೀವು ಮಾಡಿರಿ ಅಂತನ ಇದು ನಡೆದೈತಿ, ನೀವು ಅದರ ಕಡೆ ಅದಿರಿ ಅಂತನ ಇದೆಲ್ಲ ನಡೆದೈತಿ. ಅದಕ್ಕಾಗಿ ಈ ವರ್ಷದ ಜಾತ್ರಾ ಮಹೋತ್ಸವದೊಳಗೆ ನಾನು ನಿಮ್ಮನ್ನು ಕೇಳ್ಕೊಳ್ಳೋದು ಏನು ಅಂತಂದ್ರೆ, ಮನಸಾರೆ ದಾನ ಮಾಡ್ರಿ. ಯವ್ವ, ನಿಮ್ಮ ಒಂದಿಷ್ಟು ಚಾ ಪುಡಿ ಡಬ್ಬಿ ಈಗ ಹೋಗ್ಯಾವ ನಾವು, ಚಾ ಪುಡಿ ಗೀ ಪುಡಿ ಡಬ್ಬಿ ಇಲ್ಲಿ ಈಗ ಏನಿದ್ರು Paytm, A T M, PhonePe ಏನಾರ ಇದ್ರೆ ನೋಡ್ರಿ ಅವ ಒಂದಿಷ್ಟು ದಾನ ಧರ್ಮ. ನೀವು ಒಂದು ಸ್ವಲ್ಪ ಕಿವಿನಾರ ಹಿಂಡ್ರಲ್ಲ, ಇವು ಇರ್ತಾವ ಇವು, ಇವಕ್ಕೆ ನೀವು ಕಿವಿ ಹಿಂಡಿದ್ರಿ ಅಂದ್ರೆ ಎಲ್ಲ ಬರ್ತೈತೆ ನೋಡು. ದಾನ ಮಾಡ್ರಿ. ದಾನ ಮಾಡಿದ್ರೆ ಏನೆಲ್ಲ ಆಗತ್ತೆ ಅನ್ನುವಂಥದ್ದನ್ನ ಈ ಜಗತ್ತಿನೊಳಗ ಬಹಳ ಜನ ದಾನ ಮಾಡಿದವರು ಉದ್ಧಾರ ಆಗ್ಯಾರ. ದಾನ ಮಾಡಿದವರು ಉದ್ಧಾರ ಆಗ್ಯಾರ. ದಾನ ಅಂತಂದ್ರ ಅದಕ್ಕೆ ಅದರದೇ ಆಗಿರುವಂತ ಕಿಮ್ಮತ್ತೈತಿ. ಅದಕ್ಕಾಗಿ ನಾವು ಎಚ್ಚರ ಸ್ವಾಮಿಯಲ್ಲಿ ಕೇಳ್ಕೊಳ್ಳೋದಿಚ್ಚೇನೆ, ಎಚ್ಚರ ಸ್ವಾಮಿ ನೀನು ನಮಗ ದುಡ್ಯಾಕ ಶಕ್ತಿ ಕೊಡು, ದುಡ್ಯಾಕ ಶಕ್ತಿ ಕೊಡು. ಮಳಿ ಕೊಟ್ಟಿ, ಬೆಳೆ ಕೊಟ್ಟಿ, ಆ ಬೆಳೆಗೆ ಒಂದಿಷ್ಟು ಒಳ್ಳೆ ಬೆಲೆಯನ್ನು ಕೊಡು. ನೀ ಏನ್ ಹೇಳ್ತಿ ಅದನ್ನು ಮಾಡಕ್ ನಾವು ತಯಾರದಿ ಎನ್ನುವಂಥ ಭಕ್ತರು ಯಾರಾದರೂ ಇದ್ರೆ ಅದು ಹೊಳೆಯಾಲೂರು ಭಕ್ತರು ಅನ್ನುವಂಥದ್ದನ್ನು ನಾವು ಯಾವತ್ತೂ ಮರೆಯಂಗಿಲ್ಲ, ಯಾವತ್ತೂ ಮರೆಯಂಗಿಲ್ಲ. ದಾನ ಧರ್ಮ ಇವೆಲ್ಲವೂ ಇರಬೇಕು. ನೋಡಿ, ಆ ದ್ರೌಪದಿ ಬರೀ ಒಂದು ಬಟ್ಟಿ ದಾನ ಮಾಡಿದ್ದಕ್ಕೆ, ಬರೀ ಒಂದು ಬಟ್ಟಿ ದಾನ ಮಾಡಿದ್ದಕ್ಕೆ, ತನ್ನ ಬಟ್ಟಿ ತಾನು ಹರಿದ ದಾನ ಮಾಡಿದ್ದಕ್ಕೆ ಇನ್ನೊಬ್ಬ ದುಷ್ಟ ಅಕಿ ಸೀರಿ ಎಳಿ ಹೊತ್ನ್ಯಾಗ ಗುರುಗಳ ಆಶೀರ್ವಾದ ಹೆಂಗಾಗಿತ್ತು ಹಂಗ ಆ ಘಟನೆ ನಡೀತು ಅಂತಂದ ಮೇಲೆ ಇತಿಹಾಸದ ಪುಟಗಳು ಎಂದಿಗೂ ಸುಳ್ಳಲ್ಲ, ಎಂದಿಗೂ ಸುಳ್ಳಲ್ಲ, ಎಂದಿಗೂ ಸುಳ್ಳಲ್ಲ ಅನ್ನುವಂಥದ್ದು. ದಾನ ಅದು ಹೆಂಗಿರಬೇಕು ಅಂತಂದ್ರೆ ಇನ್ನೊಬ್ಬರಿಗೆ ಗೊತ್ತಾಗಬಾರದು. ದಾನವನ್ನು ಮಾಡಿದ್ರೆ ಇನ್ನೊಬ್ಬರಿಗೆ ಗೊತ್ತಾಗಬಾರದು. ನಿಮಗೆ ಗೊತ್ತೈತಲ್ಲ, ದಾನ ಒಂದೊಂದಿಷ್ಟು ಮಂದಿಗೆ ತಲೆಯಾಗ ಚಾನ ಇಟ್ಟು ಹೊಡೆದಂಗೆ ಆಕತ್ತಂತ. ದಾನ ಮಾಡಂದ್ರೆ ಒಂದಿಷ್ಟು ಮಂದಿಗೆ, ನೀವು ಅಲ್ರಪ್ಪ, ನೀವು ಅಯ್ಯೋ ದೇವ್ರಂತ ಮನುಷ್ಯರು ನೀವು, ನಿಮ್ಮಂತಾರ ಎಲ್ಲಿ ಹೋದ್ರೂ ಹುಡ್ಕೊಂಡ್ರು ಸಿಗೋದಿಲ್ಲ. ಅಂಥ ಚಲೋ ಮಂದಿ ಯಾರಾದರೂ ಅದಾರಂದ್ರೆ ಅದು ಹೊಳೆಯಾಲೂರಾರ ಮಂದಿ. ಚಪ್ಪಾಳೆ ಹೊಡಿರಲ್ಲ, ನಮ್ಮನ್ನು ಖುಷಿ ಪಡಿಸ್ರಿ ಒಂದಿಷ್ಟು.
ದಾನಕ್ಕೆ ಎಷ್ಟು ಕಿಮ್ಮತ್ತೈತಿ ಅನ್ನುವಂಥದ್ದು ಒಂದು ಮಾತು ಹೇಳ್ತೀನಿ ನಿಮಗೆ. ಕೇಳಿರ್ಬೋದು, ನಿಮಗೆಲ್ಲರೂ ಈ ಕತಿ ಹೇಳಿರ್ಬೋದು, ಈ ವಿಷಯವನ್ನ ನಿಮಗೆ ತಿಳಿಸಿರ್ಬೋದು. ಸಿರಸಂಗಿ ಲಿಂಗರಾಜರು ಅಂತ ಆಗಿ ಹೋಗ್ತಾರೆ ಈ ನಾಡಿನಲ್ಲಿ. ಸಿರಸಂಗಿ ಲಿಂಗರಾಜರು. ಆ ಸಿರಸಂಗಿ ಲಿಂಗರಾಜರು ಎಲ್ಲಿ ಹಳ್ಳಿ ಹಳ್ಳಿಗೆ ಹೋದ್ರೂ ಅವ್ರ ಹೊಲ ಭಾಳ. ಆ ಹೊಲದೊಳಗ ಒಂದು ದಿವಸ ಏನು ಮಾಡ್ದ ಅಂತಂದ್ರೆ, ಒಬ್ಬ ಹುಡುಗ ಮಾವಿನಕಾಯಿ ಆಗಿತ್ತಂತೆ. ಮಾವಿನಕಾಯಿ ಗೊತ್ತಲ್ಲ ನಿಮ್ಗೆ? ನಿಮ್ಮ ಊರಾಗ ಅದಾವ ಇಲ್ಲ? ಹಾ ಹಾ ನಿಮ್ಮ ಅದವರನ್ರಿ ಇಲ್ಲರ ಅದಾವಲ್ಲ, ಹಿಂಗೆ ಮಾತಾಡ್ಬೇಕು ನಮಗೆ. ಮಾವಿನ ಹಣ್ಣು ತಿನ್ಬೇಕಂತ ಆಸೆ ಆಗಿತ್ತಂತ ಅವಂಗ. ಆ ಹಣ್ಣು ತಿನ್ಬೇಕಂದಾಗ ಆ ಗಿಡಕ್ಕೆ ಕಲ್ಲು ಒಗಿತಾನಂತವ. ಕಲ್ಲು ಒಗದಾಗ ಸಿರ್ಸಂಗಿ ಲಿಂಗರಾಜರು ಅಲ್ಲೇ ಇದ್ರಂತ. ಅವ್ರಿಗೆ ಹೋಗಿ ಬಿತ್ತಂತ. ಅವ್ರ ಆಳ ಮಗ ಅವನ್ನ ಹಿಡ್ಕೊಂಡು ಬಂದ್ರಂತ. ಹಿಡ್ಕೊಂಡು ಬಂದ ಮೇಲೆ ಯಾಕೆ ಒಗದಪ್ಪ ಅಂತಂದ್ರೆ, ಇಲ್ಲ ನನ್ನ ಮಗ ತಪ್ಪು ಮಾಡ್ಯಾನ, ಕ್ಷಮಿಸಿಬಿಡ್ರಿ ಅಂತ ಅವ್ರ ಅಪ್ಪ ಹೇಳಿದ್ರೆ, ಅವ್ರು ಹೇಳಿದ್ರಂತ, ಯಾಕೆ ನೀ ಕಲ್ಲು ಒಗದಿ ಹೇಳು, ನನಗೆ ಹಣ್ಣು ತಿನ್ಬೇಕು ಅನ್ಸಿತ್ರಿ, ಅದಕ್ಕೆ ನಮ್ಮ ಮಾವಿನ ಗಿಡಕ್ಕೆ ಹಣ್ಣು ಒಗದಿದ್ದೆ, ಆದ್ರೆ ನಿಮಗೆ ಬೀಳ್ತತ್ತಂತ ಗೊತ್ತಿಲ್ಲ ಅಂತೇಳಿ ಹುಡುಗ ಹೇಳಿದಾಗ ಸಿರಸಂಗಿ ಲಿಂಗರಾಜರ ತೀಕ್ಷ್ಣ ಮನಸ್ಸು ಹೇಗೈತೆ ಅಂತ ಹೇಳ್ತೇನೆ ನಿಮ್ಗೆ. ಅವ್ರ ಮನಸ್ಸು ಹೇಗಾಯ್ತು ಅಂತಂದ್ರ ಹೇಳಿದ್ರಂತ, ಯಾವ ಮಾವಿನ ಗಿಡಕ್ಕೆ ನೀ ಕಲ್ಲು ಒಗದಿಯಲ್ಲಪ್ಪ, ಆ ಮಾವಿನ ತೋಟನ ನೀ ತಗೊಂಡ್ಬಿಡು ಅಂದ್ರಂತ. ಏನ್ರಿ, ಆವಿನ ಮಾವಿನ ತೋಟನ ತಗೋ. ದಾನ ಮಾಡಿದ್ರೆ ಹಿಂಗೆ ಮಾಡ್ಬೇಕು. ಮತ್ತೆ ಯಾರ ನೀವು ನಿಂತು ನನಗೆ ಕಲ್ಲು ಒಗದಿಗಿದ್ರಿ ಹೇಳಕ್ ಬರೋ ಪಕ್ಕಿ ಅಲ್ಲ. ಅವಳು ಯಾವಾಗ ಅವಳ ತಂದೆ ತಾಯಿಯ ತೊಡಿ ಮೇಲೆ ಮಲಗದಾಗ ಶಾಶ್ವತವಾಗಿರುವಂತಹ ಪ್ರೀತಿ ಯಾವುದು ಅನ್ನುವಂಥದ್ದು ಗೊತ್ತಾಯಿತು. ನಾನು ನಿಮ್ಮೆಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇನೆ, ಇಲ್ಲಿ ಬಹಳ ಜನ ಹೆಣ್ಣು ಮಕ್ಕಳು ಸಣ್ಣ ಸಣ್ಣವರು ಅದಿರಿ. ವಯಸ್ಸಿನೊಳಗೆ ನಮ್ಮ ಮನಸ್ಸು ಹರಿಯೋದು ಬಹಳ ಸಹಜ. ಆದರೆ ಸಾಧನೆಯನ್ನ ಮಾಡುವಾಗ ನಮ್ಮ ಒಂದಿಷ್ಟು ಬಯಕೆಗಳನ್ನು ಬದೆಗೆ ಒತ್ತಬೇಕಂತ, ಆ ಆಸೆಗಳನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಇರುವ ಸಮಯ ಇದೆಯಲ್ಲ, ಆ ಸಮಯಕ್ಕೂ ಸಾಧನೆಯನ್ನು ಮಾಡಿ ತಂದೆ ತಾಯಿಯ ಹೆಸರನ್ನು ತರಬೇಕಲ್ಲ, ಆ ಸಮಯಕ್ಕೂ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ತಂದೆ ತಾಯಿಗಳ ಮರ್ಯಾದೆಯನ್ನು ಕಳೆಯುವಂಥ ಕೆಲಸವನ್ನು ಯಾವತ್ತೂ ಮಾಡಬಾರದು ಅನ್ನುವಂಥದ್ದು ನನ್ನ ಕಿವಿ ಮಾತು ನಿಮಗೆ. ಇವತ್ತೇನಾಗ್ತಾ ಇದೆ ಬದುಕು ಅಂತಂದ್ರೆ ಎಲ್ಲವೂ ನಮ್ಮ ಕೈಯೊಳಗ ತಪ್ಪಿ ಹೋಗಿದೆ.
ಕಲಿಸ್ಬೇಕು ಅನ್ನುವಂಥ ಹಂಬಲದೊಳಗೆ ನಾ ಎಲ್ಲರೂ ಹಂಗ ಇರ್ತಾರಂತ ನಾ ಹೇಳಂಗಿಲ್ಲ, ಎಲ್ಲರೂ ಕೆಟ್ಟವರು ಅಂತ ನಾನು ಹೇಳಂಗಿಲ್ಲ. ಸಾಧಿಸಿದಂತಹ ಸಾಧಕಿಯರು ಎಷ್ಟು ಜನ ಅದಾರನ್ನುವಂಥದ್ದನ್ನು ಹೇಳ್ತೇನೆ ನಿಮಗೆ ನಾನು. ತಂದೆ ತಾಯಿಗಳ ಕನಸನ್ನು ನನಸು ಮಾಡಿ ಬದುಕಿ ಸಾಧಿಸಿ, ಯಾರು ಬರೀ ಬಾಂಡೆ ತಿಕ್ಕಾಕ ಸೀಮಿತ ಅಂತ ಹೇಳಿದ್ರಲ್ಲ, ಅಂತ ತಾಯಂದಿರು ಇವತ್ತೇನಪ್ಪ ಅಂತಂದ್ರೆ ಜಗತ್ತನ್ನ ಆಳಿರುವಂತ ಉದಾಹರಣೆಗಳು ಬಹಳ ಅದಾವ ಈ ಜಗತ್ತಿನೊಳಗೆ. ವೀರರಾಣಿ ಕಿತ್ತೂರು ಚೆನ್ನಮ್ಮನನ್ನ ನಾವು ಮರೆಯೋ ಹಾಗಿಲ್ಲ, ಜೀಜಾಬಾಯಿಯನ್ನ ಮರೆಯೋ ಹಾಗಿಲ್ಲ. ಹಾಗೇನೆ ಈ ನಾಡಿನ ಹೆಣ್ಣು ಮಕ್ಕಳು ಸಾರುವಂತ ಸಂದೇಶ ಇದೆಯಲ್ಲ, ಅದು ನಮ್ಮ ಧರ್ಮವಂತ ಸಂದೇಶ ಅನ್ನುವಂಥದ್ದನ್ನ ನಾಳೆ ನಾಡದು ಅಚ್ಚಿ ನಾಡದು ನಿಮಗೆ ಹೇಳ್ತೀನಿ ನಾನು. ನಾನು ಮಕ್ಕಳಿಗೆ ಹೇಳೋದು ಇಷ್ಟೇನೆ, ಅದು ಹುಡುಗರೇ ಇರಬಹುದು, ಅದು ಹೆಣ್ಣು ಮಕ್ಕಳೇ ಇರಬಹುದು. ಯಾವಾಗ ತಂದೆ ತಾಯಿಗಳು ನಿಮ್ಮ ಮೇಲೆ ನಂಬಿಕೆಯನ್ನಿಡ್ತಾರಲ್ಲ, ಆ ನಂಬಿಕೆಗೆ ಎಂದೂ ದ್ರೋಹವನ್ನು ಮಾಡಬೇಡ್ರಿ. ಅವರ ಕನಸನ್ನ ಯಾವಾಗಲೂ ಏನಪ್ಪಾ ಅಂತಂದ್ರೆ ನೀರಾಗ ಹೋಮ ಮಾಡ್ದಂಗೆ ಮಾಡಬೇಡ್ರಿ. ನೋಡಿ, ಆ ಹೆಣ್ಣು ಮಗು ಬಂದು ನನಗೆ ಹೇಳ್ತು, ಅಪ್ಪವರೇ, ಯಾವಾಗ ನನ್ನ ತಂದೆಯ ಮೇ ತೊಡಿ ಮೇಲೆ ನಾನು ಮಲ್ಕೊಂಡೆ, ನನ್ನ ತಾಯಿಯ ತೊಡಿ ಮೇಲೆ ಮಲ್ಕೊಂಡೆ, ನನಗೆ ಗೊತ್ತಾಯಿತು ನಿಜವಾದ ಶಾಶ್ವತವಾದಂತಹ ಪ್ರೀತಿ ಯಾವುದು ಅನ್ನುವಂಥದ್ದು ನನಗೆ ಗೊತ್ತಾತು. ಆ ಪ್ರೀತಿಯ ಮುಂದೆ ಈ ಮೂರು ತಿಂಗಳದ ಪ್ರೀತಿ ಏನು ಪ್ರಯೋಜನಕ್ಕಿಲ್ಲ ಜರ, ನಾನು ಸಾಧನೆಯನ್ನು ಮಾಡಿ ತೋರಿಸ್ತೇನೆ ಅಂತ ಹೇಳಿದಂಥ ಮಾತು ಇವತ್ತಕ್ಕೆ ಎಲ್ಲಿದಾಳ ಅಂತಂದ್ರೆ ನಿಮಗೆ ಹೇಳ್ತೇನೆ. ಕೆ ಬಿ ಅಂತ ನೀವು ಕೇಳಿರಲ್ಲ, ಬೆಸ್ಕಾಂ. ಆ ಬೆಸ್ಕಾಂನ ಒಬ್ಬ ದೊಡ್ಡ ಮುಖ್ಯ ಅಧಿಕಾರಿಗಳಾಗಿ ಪ್ರತಿ ವರ್ಷನೂ ನಮ್ಮ ಮಠಕ್ಕೆ ಬಂದು ಹೋಗ್ತಾಳ. ಗಂಡ ಹೆಂಡತಿ ಮಕ್ಕಳು ಕೂಡ್ಕೊಂಡು ಇವತ್ತಿಗೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಪಗಾರ ತಗೊಂತಾಳ ಆಕೆ. ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಪಗಾರ ತಗೊಂತಾಳ. ಹಾಗಾದ್ರೆ ನಮ್ಮ ಬದುಕನ್ನ ಯಾವುದ್ರ ಕಡೆ ಕಲಿಬೇಕಾಗಿದೆ ನಾವು ಇವತ್ತು? ನಮ್ಮ ಬದುಕನ್ನ, ನಮ್ಮ ಮನಸ್ಸನ್ನ ಯಾವುದ್ರ ಕಡೆ ಒಯ್ಬೇಕಾಗೈತಿ ಅಂತಂದ್ರ ಹಿಂಗ ನೋಡ್ರಿ ಒಬ್ಬಾಕಿ ಅಂದ್ರ ಮನಸ್ಸಿನ ವ್ಯವಸ್ಥೆಗಳು, ನಮ್ಮ ಇರುವಿಕೆಯ ವ್ಯವಸ್ಥೆಗಳು ಹೇಗಿರ್ತವೆ ಅಂತ ಹೇಳ್ತೀನಿ ನಾನು. ಒಬ್ಬ ತಾಯಿ ಮನಸ್ಸು ಮಾಡಿದರೆ ಏನೆಲ್ಲ ಆಗಬಹುದು ಅಂತೇಳಿ, ಒಬ್ಬ ತಾಯಿ ಮನಸ್ಸನ್ನು ಮಾಡಿದರೆ ಏನೆಲ್ಲ ಆಗಬಹುದು. ಈ ನಾಡಿನೊಳಗ ಈ ನಾಡಿನೊಳಗ ಬಹಳ ದೊಡ್ಡ ದೊಡ್ಡ ತಾಯಿಂದ್ರಾಗಿ ಹೋಗ್ಯಾರ. ಯವ್ವ, ಹೆಣ್ಣಿನ ಬಗ್ಗೆನೇ ಯಾಕೆ ಇಷ್ಟು ಒತ್ತಿ ಒತ್ತಿ ಹೇಳ್ತೀವಿ ಅಂತಂದ್ರೆ, ಹೆಣ್ಣು ನಮ್ಮ ಜಗದ ಕಣ್ಣು. ಹೆಣ್ಣು ಅಂತಂದ್ರೆ ನಮಗೆ ಸಾಕ್ಷಾತ್ ಆ ಆ ಜಗನ್ಮಾತೆಯ ಸ್ವರೂಪ. ಆಕೆ ಮನಸ್ಸು ಮಾಡಿದಳು ಅಂತಂದ್ರೆ ಇಡೀ ವ್ಯವಸ್ಥೆನೇ ಏನಪ್ಪಾ ಅಂತಂದ್ರೆ ಬದಲಾಗಿ ಹೋಗುತ್ತೆ. ನಾಳೆ ದಿವಸ ಪಾದಯಾತ್ರೆ, ಹೌದಲ್ಲ? ಯಾವ ವಾರ್ಡ್ನಾಗ ಐತ್ರಿ?
ಸುಮ್ಮನೆ ಹಂಗ ಹೇಳ್ರಿ. ಆ ಗಾಂಧಿನಗರಕ್ಕೆ ಬರ್ತೀವಿ. ಗಾಂಧಿನಗರದವ್ರು ಎಷ್ಟು ಮಂದಿ ಇದ್ರಿ ಇಲ್ಲಿ? ಆ ಅದಿರ ಏ ಅವು ನೋಡುಗು ಪಾಪ, ಅವಕ್ಕೇನ ಕಡ್ದಾಡಕತ್ತಾವತ್ತ ಹೊಡಿ. ಆ ಹುಡುಗರು ನೋಡು, ಎಲ್ಲಿ ಹೋದ್ರು ಜೋಡಿರ್ತಾವ ನಮ್ಮ. ಬೇ ಇಲ್ಲಿ ಎಲ್ಲಿ ಬಿಟ್ಟು ಬೇ ಅದನ್ನ? ಇಲ್ಲೇ ಮಲಗಿಸ್ಕೊಂಡಿದ್ದಿಲ್ಲ, ಅಲ್ಲಿ ಯಾಕೆ ಬಿಟ್ಟೆ ಅದನ್ನ? ಹಾಂ ನೋಡು, ಅಲ್ಲಿ ಹೋಗಿ ಜಗಳ ಮಾಡಾಕತ್ತದ. ಒಬ್ರು ಯಾರ ಹಗುರ್ ಕತ್ತ ಓಡಿಸ್ರಪ್ಪ ಅವನ್ನ. ನಾನು ಅದ್ರ ಬಗ್ಗೆನೇ ಹೇಳೇನ ಅಜ್ಜರ, ನಾವು ಒಂದೊಂದು ಸ್ವಲ್ಪ ಆಗಾಗ ಗದ್ದಲ ಮಾಡ್ತೀವ್ರಿ ಅಂತ ಅವು ನಮಗೆ ಹೇಳಾಕತ್ತಾವ. ಏನು ಹೇಳಾಕತ್ತಿದ್ ನಾನು? ಪಾದಯಾತ್ರೆ ನಾಳೆ ದಿವಸ ಹಿಂಗೆ ಆಗ್ಬೇಕಲ್ಲ ನಿಮ್ಮ ಪಾದಯಾತ್ರೆ ನಗರ. ಒಬ್ಬ ಗುರುಗಳು ಒಬ್ಬ ಗುರುಗಳು ನಿಮ್ಮ ಓಣಿಗೆ ಬರ್ತಾರ ಅಂತಂದ್ರೆ ಸಾಕ್ಷಾತ್ ಆ ಭಗವಂತನ ಅಲ್ಲಿಗೆ ಬಂದಂಗ. ಅದಕ್ಕೆ ಒಂದು ವ್ಯವಸ್ಥೆಯನ್ನು ಹೆಂಗೆ ಮಾಡ್ಕೋಬೇಕು ಎಲ್ಲ ತಾಯಂದ್ರೆ ಬರೀ ಅವರ ನಗರದರಷ್ಟ ಅವ್ರಿಗೆ ಸಂಬಂಧ ಐತೆ ಅಂತ ಮತ್ತೆ ನೀವು ಯಾರೋ ಸಂಬಂಧ ಇಲ್ಲ ಅಂತ ಕುಂತ್ಗಿಂತೀರಿ, ಮತ್ತೆ ನೀವು ಅಲ್ಲಿಗೆ ಬರ್ಬೇಕು. ಪಾದಯಾತ್ರೆಯನ್ನು ನಾಳೆ ದಿವಸ ಪ್ರಾರಂಭ ಆಗುತ್ತೆ ಗಾಂಧಿನಗರದಿಂದ. ನಿಮ್ಮ ಮನೆ ಮುಂದೆ ಸ್ವಚ್ಛ ಇಟ್ಕೋರೆ, ಸ್ವಚ್ಛ ಇಟ್ಕೊಂಡು ನಿಮ್ಮ ಮನೆ ಮುಂದೆ ಏನು ಕಸ ಇರ್ತದ ಅದನ್ನು ತೊಗೊಂಡು ಹೋಗಿ ಅದ್ರ ಮನೆಯಾರ ಮುಂದೆ ಹಾಕ್ರಿ. ನೀವು ಮಾಡೋದು ಹಿಂಗೆ ಗೊತ್ತೈತೆ ನನಗೆ. ನಮ್ಮ ಮನೆ ಕಸ ತೊಗೊಂಡು ಹೋಗೋದು, ಇನ್ನೊಬ್ಬರ ಮನೆ ಮುಂದೆ ಹಾಕೋದು, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಅವ್ವ. ಏನು ಮಾಡ್ಬೇಕಂದ್ರೆ ನೀವು ನಿಮ್ಮ ಮನೆ ಮುಂದೆ ಕಸ ತಗೊಂಡು ಅದನ್ನು ಒಂದು ಹಾಳ್ಯಾಗರ ಹಾಕೋರಿ, ಎಲ್ಲ ಒಂದು ಬುಟ್ಟ್ಯಾಗರ ಹಾಕ್ಕೊಂಡು ಅದನ್ನು ತೊಗೊಂಡು ನಿಮ್ಮ ಮನೆ ಮುಂದೆ ಇಟ್ಟುಕೊಂಡು ಚಂದಾಗ ಹೆಂಗಿರ್ಬೇಕು ಅಂತಂದ್ರೆ ಇನ್ನೊಂದು ಓಣಿ ಪಾದಯಾತ್ರೆ ಮಾಡ್ಬೇಕನ್ನಪ್ಪ ಅನ್ನುವಷ್ಟರ ಮಟ್ಟಿಗೆ ಸ್ವಚ್ಛ ಇಟ್ಟುಕೊಂಡು ರಂಗೋಲಿ ಹಾಕ್ಕೊಂಡು ಗುರುಗಳನ್ನು ಸ್ವಾಗತ ಮಾಡ್ರಿ ಅನ್ನುವಂಥದ್ದು. ಅದರ ಜೊತೆಗೆ ಅದಕ್ಕೆ ವಾದ್ಯಗಳೇನಾರ ಇರ್ತಾವನ್ರಿ? ಇರ್ತೈತಲ್ಲ. ಈ ವಿಷಯ ನಾ ಆಮೇಲೆ ಹೇಳ್ತೀನಿ ನಾನು ನಿಮ್ಗೆ. ತಾಯಿ ಮನಸ್ಸು ಮಾಡಿದ.